ಒಬ್ಬನೇ ಇಪ್ಪತ್ತು ಅಂತಿದ್ದಾರೆ ಕಾಂಗ್ರೆಸ್, ನೀವು ಹೇಳ್ತೀರಿ ಇಪ್ಪತ್ತು.
ಸರ್, ನಮ್ಮದು ಲೆಕ್ಕಾಚಾರ ಕನಿಷ್ಠ ಇಪ್ಪತ್ತೈದು ಸೀಟ್ ಬರ್ಬೇಕು. ಯಾಕಂದ್ರೆ ಇಂಥ ದೇಶದ ಒಬ್ಬ ಪ್ರಧಾನಮಂತ್ರಿಯನ್ನ ಕಳೆದ ಹತ್ತು ವರ್ಷದ ಸಾಧನೆಗಳು ಮತ್ತು ಭವಿಷ್ಯ ಭಾರತದ ಚಿಂತನೆ ಸಾಮಾನ್ಯ ಜನರಿಗೆ ಇವತ್ತು ಬಂದಿದೆ. ಮೊದಲು ನಾವು ಬರೀ ರಾಜಕಾರಣಿಗಳು, ನಮ್ಮ ಪಕ್ಷದ ಕಾರ್ಯಕರ್ತರು, ನಾವು ಸಿದ್ಧಾಂತ ದೇಶ ಮಾತಾಡ್ತಾ ಇದ್ವಿ. ಇವತ್ತು ಒಬ್ಬ ಸಾಮಾನ್ಯ ಗುಡಿಸಲಲ್ಲಿರುವಂಥ ಮತದಾರನು ಸಹ, ಒಬ್ಬ ಹೆಣ್ಣು ಮಗಳು ಸಹಿತ ಇವತ್ತು ದೇಶದ ಬಗ್ಗೆ ಚಿಂತೆ ಮಾಡುವಂಥ ಚುನಾವಣೆ ಇದು. ಯಾವುದೇ ಒಂದು ಜಾತಿ ಮೇಲೆ ಆಗುವ ಚುನಾವಣೆ ಅಲ್ಲ ಇದು. ಒಟ್ಟಾರೆ ಲೋಕಸಭೆ ಚುನಾವಣೆ ಯಾವಾಗಲೂ ದೇಶದ ಆಡಳಿತ, ದೇಶದ ಭದ್ರತೆ, ದೇಶದಲ್ಲಿ ಒಬ್ಬ ಸಮರ್ಥ ಪ್ರಧಾನಮಂತ್ರಿ ಆಗ್ಬೇಕು ಅನ್ನೋಂಥ ಚುನಾವಣೆ. ಇದರಲ್ಲಿ ಯಾರೇ ಏನೇ ಮಾಡಿದ್ರು ಜಾತಿ ಆಧಾರದ ಮೇಲೆ ಜನ ಓಟ್ ಹಾಕೋದಿಲ್ಲ. ಜನ ಓಟ್ ಹಾಕೋದು ವಿಧಾನಸಭೆಯಲ್ಲೂ ಏನು ನಮ್ಮ ಪಂಚಾಯತಿಗಳಲ್ಲಿ ಆ ಒಂದು ವ್ಯವಸ್ಥೆ ಬರ್ಬೋದು ಹೊರತು ಲೋಕಸಭೆಯಲ್ಲಿ ಹೋದ ಸಲ ಕಾಂಗ್ರೆಸ್ ಜೆ ಡಿ ಎಸ್ನ ಸರ್ಕಾರನೇ ಇತ್ತಲ್ಲ ಕರ್ನಾಟಕದಲ್ಲಿ, ನಾವು ಇಪ್ಪತ್ತೈದು ಸೀಟ್ ಬಂದೀವಲ್ಲ, ಅವರು ಆಡಳಿತ ಪಕ್ಷ ಸಾವಿರಾರು ಕೋಟಿ ರೂಪಾಯಿ ಹಣ ಖರ್ಚು ಮಾಡಿದ್ರು. ಅದೇ ಮಾದರಿಯಲ್ಲಿ ಈ ಸಲ ಕಾಂಗ್ರೆಸ್ನಲ್ಲಿ, ಹಾಗಾದ್ರೆ ಕಾಂಗ್ರೆಸ್ನವ್ರಿಗೆ ಯಾವುದೇ ಒಬ್ಬ ಕಾರ್ಯಕರ್ತನ ಕೊಡ್ಲಿಕ್ಕೆ ಆಗ್ಲಿಲ್ಲಲ್ಲ. ಮಕ್ಕಳಿಗೆ, ಹೆಣ್ಣು ತಮ್ಮ ಮಗಳಿಗೆ, ಮಗನಿಗೆ, ತಮ್ಮನಿಗೆ, ಅಳಿಯನಿಗೆ ಕೊಡುವಂಥದ್ದು ದುಸ್ಥಿತಿ ಕಾಂಗ್ರೆಸ್ನಲ್ಲಿದೆ. ಒಬ್ಬರೇ ಕೋಟಾ ಶ್ರೀನಿವಾಸರು ಅಂತ ಒಬ್ಬ ಸಾಮಾನ್ಯ ಕಾರ್ಯಕರ್ತರು ಎಲ್ಲಾದ್ರೂ ಕರ್ನಾಟಕದಲ್ಲಿ ಇಪ್ಪತ್ತೆಂಟು ಲೋಕಸಭೆಯಲ್ಲಿ ಕಾಂಗ್ರೆಸ್ ಕೊಡ್ಲಿಕ್ಕಾಗಿದೆ ಅಂದ್ರೆ ಇದು ಯಾರು ಏನು ಅಂದ್ರೆ ಎಲ್ ದಿವಾಳಿ ಆಗಿದೆ ಕಾಂಗ್ರೆಸ್. ಇವರೆಲ್ಲ ಮಂತ್ರಿ ಮಕ್ಕಳನ್ನ, ಮಂತ್ರಿ ಹಳೆಗಳನ್ನ ಯಾಕೆ ಮಾಡ್ಯಾರಪ್ಪ ಅಂದ್ರೆ ಸಿಕ್ಕಾಪಟ್ಟೆ ಲೂಟಿ ಮಾಡಿದ್ದಾರೆ. ಅವ್ರ ಬಲ್ಲಿ ದುಡ್ಡಿದೆ, ದುಡ್ಡಿದ್ರೆ ಜನ ಓಟ್ ಹಾಕ್ತಾರಂತ ಮೂರ್ಖ ಒಂದು ವಿಚಾರ ಇರುವುದರಿಂದ ಈ ರೀತಿ ಚುನಾವಣೆಯಲ್ಲಿ ಇಡೀ ಕಾಂಗ್ರೆಸ್ನ ಕುಟುಂಬಗಳೇ ಇವತ್ತು ಮಂತ್ರಿಗಳ ಕುಟುಂಬಗಳೇ ಈ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದ್ದಾರೆ. ಒಬ್ಬ ಮಂತ್ರಿನೂ ಧೈರ್ಯ ಮಾಡಲಿಲ್ಲ. ಒಬ್ಬ ಮಂತ್ರಿನೂ ತನ್ನ ಸಚಿವ ಸ್ಥಾನವನ್ನ ತ್ಯಾಗ ಮಾಡಿ ರಾಹುಲ್ ಗಾಂಧಿಯೋ ಸೋನಿಯಾ ಗಾಂಧಿ ಪ್ರಧಾನಮಂತ್ರಿ ಆಗಲಿ ಅಂತ ಯಾರೂ ತ್ಯಾಗ ಮಾಡಲಿಲ್ಲ. ತಮ್ಮ ಮಕ್ಕಳ ಒಂದು ಪ್ರಯೋಗಶಾಲೆ ಮಾಡಿದ್ರು ಕರ್ನಾಟಕ. ಆ ಪ್ರಯೋಗಶಾಲೆಯಲ್ಲಿ ಮಕ್ಕಳು ಗೆದ್ರು ಗೊತ್ತು, ಸೋತ್ರು ಗೊತ್ತು. ಸೋತ್ರಂತರೂ ಮಂತ್ರಿ ತಲೆದಂಡ ಅಂತ ಹೇಳ್ಯಾರ. ಎಷ್ಟು ತಲೆದಂಡ ಆಗ್ತಾವು, ಆ ತಲೆದಂಡೆ ಉಳಿದಿಲ್ಲ. ಲೋಕಸಭೆ ನಂತರ ಈ ಸರ್ಕಾರ ಉಳಿದಿಲ್ಲ.